ಹಾಂ, ಗುಡ್ ನೈಟ್, ಟಾಟಾ. ಹಾಂ, ಟಾಟಾ. ಏ ಏ ಏ ಏ ಏಯ್, ಊಟ, ಆಟ, ಪಾಠ, ಪಾಠ ಬರ್ಪುಜಿ. ಹೆಲೋ, ಹಾಯ್, ನಮಸ್ಕಾರ, welcome to the channel. ನಮ್ಮನೆ ಇವಾಗ ಸ್ಕೇಟಿಂಗ್ ಗ್ರೌಂಡ್ ಆಗಿಬಿಟ್ಟಿದೆ ನೋಡಿ. ಹೀಗೆ ಇಲ್ಲೊಬ್ಬರು ಸ್ಕೇಟಿಂಗ್ ಕಲಿತಾ ಇದ್ದಾರೆ ನಮ್ಮ ಮನೇಲಿ. ಏ ಮೆಲ್ಲ ಯಾವಲ್ ಪರ ಟೇಬಲ್ ಉಂಡು ಈ ಬೂರು ಬಡ ಬಡ. ಇಲ್ಲಿ ಒಬ್ಬರು ಸ್ಕೇಟಿಂಗ್ ಮಾಡ್ತಾ ಇದ್ದಾರೆ. ನಿನ್ನೆ ತಾನೇ ಸ್ಕೇಟಿಂಗ್ ಕ್ಲಾಸಿಗೆ ಸೇರಿದ್ದಾನೆ. ಅವನ ಸ್ಕೂಲಿಂದನೇ ಸ್ಕೇಟಿಂಗ್ ಕ್ಲಾಸ್ ಶುರುವಾಗಿದೆ. ಇದು ಎಕ್ಸ್ಟ್ರಾ ಕ್ಲಾಸ್, ಅಂದರೆ ನಾರ್ಮಲಾಗಿ ಅವನೊಂದು ಎರಡೂವರೆ ಹಾಗೆ ಬರ್ತಾನೆ ಮನೆಗೆ. ಇನ್ನು ಒಂದು ಗಂಟೆ ಎಕ್ಸ್ಟ್ರಾ. ಬದುಕೋದು ಭಾರಿ ಕಷ್ಟ, ನಾವು ನಾವು ಭಾರಿ ಕಷ್ಟ. ಹಾಗೆ ನಿನ್ನೆ ನಿನ್ನೆಯಿಂದ ನೋಡಿ ಅಲ್ಲೇನೋ ಮಾಡ್ತಾ ಇದ್ಲು, ಏನೋ ಸ್ವಲ್ಪ ಚುಚ್ಚಿತು, ಅದಕ್ಕೆ ಹೊಡ್ಕೊಂಡು ಬಂದ್ಲು. ಹಾಗೆ ನಿನ್ನೆಯಿಂದ ಜೋರಾಗಿಬಿಟ್ಟಿದ್ದಾಳೆ. ಓಕೆ, ನಿನ್ನೆ ಶುರು ಆದಮೇಲೆ ನಿನ್ನೆನೇ ಇದನ್ನು ಪರ್ಚೇಸ್ ಕೂಡ ಮಾಡಿದ್ದು ನಾವು. ಆದಮೇಲೆ ಮನೆಗೆ ಬಂದು ಶುರು ಮಾಡ್ಕೊಂಡಿದ್ದಾನೆ. ಒಂದು ಹತ್ತು ಸಲ ಬಿದ್ದಾಯಿತು. ಇವಳ ಇವಳಿಗೆ ಏನಂದರೆ ಅವನು ಆ ರೀತಿ ಹೋಗಬೇಕಿದ್ರೆ ಏನಾದರೂ ಒಂದು ಕೊಡಬೇಕಲ್ಲ, ಹಾಗಾಗಿ ಹೆಲ್ಮೆಟ್ನ ಅವಳಿಗೆ ಕೊಟ್ಟಿದ್ದೆ ನಾನು ನಿನ್ನೆ ಎಲ್ಲ ಹಾಕ್ಕೊಳ್ಳೋದಕ್ಕೆ. ಇವಾಗ ಅವನು ಹೆಲ್ಮೆಟ್ ಹಾಕ್ಕೊಂಡಿದ್ದಾನಲ್ಲ, ಅವಳಿಗೆ ಇವಾಗ ಹೆಲ್ಮೆಟ್ ಬೇಕು ಅಂತ ಅನಿಸಿದೆ, ಅದಕ್ಕೆ ಹಿಂದೆ ಹಿಂದೆ ಹೋಗ್ತಾಳೆ. ಆಯನ ಪಿರವು ಈ ಪೋಯಂಡ ಆಯ ನಿನ್ನ ಮೇಲಿಗೆ ಬೂರ್ವೆ. ವಾ, ಸ್ಕೇಟ್ ಮಾಡೋದು ಇವನು, ಸೇಫ್ಟಿ ಇವಳಿಗೆ. ಆ ಹೆಲ್ಮೆಟ್ ಮಾತ್ರ ಅವಳು ಅಂದರೆ ನಿನ್ನೆ ಒಂದು ಎರಡು ಸಲ ಹಾಕಿಬಿಟ್ಟೆ ಅವಳಿಗೆ. ಅದಾದಮೇಲೆ ಇವನಿಗೆ ಹಾಕೋದಕ್ಕೆ ಬಿಡೋದಿಲ್ಲ. ಹಾಕಿದ ಕೂಡಲೇ ಅವನು ಹಿಂದೆ ಹೋಗ್ತಾಳೆ, ಹೆಲ್ಮೆಟ್ ಹಾಕಿದ ಕೂಡಲೇ ನೋಡಿ. ಹಾಂ, ಏಯ್ ಏಯ್ ಏಯ್, ದಾದ ಬಂಗಾರಿ, ದಾದ ಮಲ್ಪು ನನ್ನೆ, ಹಾಂ ಅಂಚ ಮನ್ಪುನೇನಾ? ಅಪ್ಪ ಅಪ್ಪ, ಊಟ, ಆಟ, ಪಾಠ, ಪಾಠ ಬರ್ಪುಜಿ, ಪಾಠ, ಊಟ, ವೆರಿ ಗುಡ್ ಗರ್ಲ್, ಆಟ, ಆಟ ಆಟ. Good girl. ನಿನ್ನೆ ಹನಿಗೆ ಹಿಂಗೆ ಬರೆಸ್ತಾ ಇದ್ದೆ ನಾನು, ಅದರಲ್ಲಿ ಊಟ ಅಂತ ವರ್ಡ್ ಇತ್ತು. ಸೊ ನಾನು ಅವನಿಗೆ ಹೇಳ್ಕೊಡ್ತಾ ಇದ್ದೆ ಅದು ಊಟ ಊಟ ಅಂತ. ಅವನಿಗೆ ಹೇಳ್ಕೊಟ್ಟು ಇವಳಿಗೆ ಊಟ ವರ್ಡ್ ಬಂತು. ಹಾಗಾಗಿ ಇವಳು ಆವಾಗ ಅಳ್ತಾ ಇದ್ಲು ಜೋರಾಗಿ, ಹತ್ಕೊಂಡು ಊಟ ಊಟ ಅಂತಿದ್ದಾಳೆ. ಸೊ ಅದಾದಮೇಲಿಂದ ಅವಳಿಗೆ ಊಟ ಒಂದು ಬರ್ತಾ ಇದೆ ಇವಾಗ. ಅವನಿಂದಾಗಿ ಅವಳಿಗೆ ಊಟ ಬರ್ತಾ ಇದೆ. ಅದಕ್ಕೆ ಹೇಳಿದೆ, ನಿನಗೆ ಹೇಳ್ಕೊಟ್ಟಿದ್ದಕ್ಕೊಂದು ಸಾರ್ಥಕ ಆಯ್ತು, ನಿಂಗೆ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಅವಳಿಗೆ ಬಂತಲ್ವಾ ಅಂತ. ಸೊ ಈ ರೀತಿ ಕೆಲವು ವರ್ಡ್ಸ್ ಎಲ್ಲ ಅವಳಿಗೆ ಅಂದರೆ ಇಷ್ಟ ಆಗಿಬಿಡುತ್ತೆ, ಕೆಲವೊಂದೊಂದು ಹೇಳೋದಕ್ಕಾಗುತ್ತೆ. ಏಯ್ ನಾ ಅಂಡ ಅಂಡ ಊಟ ಮಾಡಿದ್ಯಾ? ಊಟ ಊಟ ಮಾಡಿದ್ಯಾ? ಆಟ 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 ಆಡಿದ್ಯಾ? ಪಾಠ ಪಾಠ ಕೇಳಿದ್ಯಾ? ಪಾಠ ಕೇಳಿದ್ಯಾ? ಹಾಂ ಬಂಗಾರಿ ಟಾಟಾ. ಊಟ ಮಾಡಿದ್ಯಾ? ಓ ಗಾಡ್, ಅಯ್ಯೋ ಪಾಠ, ಅಯ್ಯ. ಡ್ಯಾನ್ಸ್ ಡ್ಯಾನ್ಸ್ ಟರ್ನ್ ಅರೌಂಡ್ ಮನ್ಪ್ಲೆ. Very good. Turn around, turn around, listen to the music, turn around, jump up high, jump up high, listen to the music, jump up high. Very good Mahina. ಆಯಿತು, ಅಲ್ಲೋಯ್ತು. ಹಾಂ ಹಾಂ, ವಾವ್ ವಾವ್, ಸೂಪರ್ ಆತನ. ಅಯ್ಯಯ್ಯೋ ನಾಚಿಗೆ ಅಪ್ಪನಲ್ಲಿ. ಸೂಪರ್ ಆತನ, ಸೂಪರ್. ಓಯ್ ಕೊನೋದಿಲ್ಲೋಲೆ ದಿಲ ಪ ಪ ದಿಲಲ್ಪ. ಹ್ಞೂ ಏಯ್ ಪೆಟ್ಟ ಪೆಟ್ಟ. ಅದರ ಒಳಗಡೆ ಒಂದು ತಿಂಡಿದು ಪ್ಯಾಕೆಟ್ ಇದೆ, ಹಾಗಾಗಿ ಬಾಕ್ಸ್ನ ಎತ್ಕೊಂಡು ಬಂದಿದ್ದಾಳೆ ಇವಾಗ. ಸೊ ಇಲ್ಲಿ ತಿಂದು, ಎಲ್ಲಿ ನೋಡಿ, ತಿಂದು ಬಿಸಾಡಿ ಎಲ್ಲ ಆಯ್ತು, ಅವಳಿಗೆ ಕೊಟ್ಟಿದ್ದೆ ಸ್ವಲ್ಪ. ಇವಾಗ ಈ ಬಾಕ್ಸ್ ಎತ್ಕೊಂಡು ಬಂದಿದ್ದಾಳೆ, ಇವಾಗ ಈ ಬಾಕ್ಸ್ ಎತ್ಕೊಂಡು ಬಂದಿದ್ದಾಳೆ.
ಈ ಥರ ತಿನ್ನೋದು ಅಂದರೆ ತುಂಬ ಖುಷಿ ಆಗುತ್ತೆ. ಕೊಡೋದು ಸ್ವಲ್ಪ. ಸೆವೆನ್ ಓ ಕ್ಲಾಕ್ ಆಗಿದೆ. ರೈಸ್ ಇಡೋಣ ಅಂತ ಬಂದು ಕಿಚನ್ಗೆ ಬಂದಿದ್ದೀನಿ. ಬಟ್ ಕಿಚನಲ್ಲಿ ಒಂದು ಕೆಲಸ ಮಾಡೋದಕ್ಕೆ ನನ್ನ ಮಗಳು ಬಿಡೋದಿಲ್ಲ. ಒಂದು ಇಷ್ಟೊತ್ತು ಮಗನ ಜೊತೆ ಆಯಿತು, ಅಲ್ಲಿ ನೋಡಿ ಕೂತಿದ್ದಾನೆ. ಹೋಮ್ವರ್ಕ್ ಮಾಡಿಸೋದೆಲ್ಲ. ಇವತ್ತು ಅಷ್ಟೊಂದು ದೊಡ್ಡದಿರಲಿಲ್ಲ, ಓದಿಸೋದಿತ್ತು ಸ್ವಲ್ಪ, ಸಾಕು ಸಾಕಾಗೋಯ್ತು. ಅದಾಗಿ ಒಂದು ರೈಸ್ ಒಂದು ಇಡೋದಕ್ಕೆ ಬಾಕಿ ಇದೆ ನೈಟಿಗೆ, ಅದನ್ನು ಇಡೋಣ ಅಂತ ಬಂದೆ. ಆದರೆ ಇಲ್ಲಿ ನೋಡಿ ಇದನ್ನೆಲ್ಲ ಹೀಗೆಲ್ಲ ಇಟ್ಟು ಇಲ್ಲೊಂದು ಅಲ್ಲೊಂದೆಲ್ಲ ತಗೊಂಡೋಗಿಟ್ಟಿದ್ದಾಳೆ. ಅದಕ್ಕೊಂದು ಏನಂದರೆ ಒಂದೇ ಸಮನೆ ಬಂದು ಓಪನ್ ಮಾಡೋದು. ಇದರಲ್ಲೆಲ್ಲ ನಾನು ತುಂಬ ಇಟ್ಬಿಟ್ಟಿದ್ದೀನಿ ಸ್ಟಾಕ್ ಥರ. ಸೊ ಇದನ್ನು ಓಪನ್ ಮಾಡ್ತಾಳೆ ಅವಳು. ಅದಕ್ಕೆ ಏನು ಮಾಡಿದ್ದೆ ಅಂದರೆ ಒಂದು ಬಟ್ಟೆ ಕಟ್ಟಿದ್ದೆ, ಸೊ ಈಸಿಯಲ್ಲಿ ಇರಲಿ ಅಂತ. ನನಗೂ ಅವಾಗವಾಗ ತೆಗಿಬೇಕಲ್ವಾ, ನೋಡಿ ಹಿಂಗೆ ಎತ್ಕೊಂಡೇ ಹೋಗೋದಾಯ್ತಾ ಎಲ್ಲ ಎತ್ತಿ ಎಲ್ಲ ಚೆಲ್ಲೋದೆ. ಅದಕ್ಕೆ ಬಟ್ಟೆ ಕಟ್ಟಿದ್ದೆ. ಆ ಬಟ್ಟೆನ ನಾನು ಒಗ್ಯೋಕೆ ಹಾಕ್ಬಿಟ್ಟಿದ್ದೀನಿ. ಒಂದು ಟೈಮಲ್ಲಿ ನಮಗೆ ತಡ್ಕೊಳಕ್ಕಾಗಲ್ಲ ಇವಾಗ. ನಾನು ಹಿಂಗೆ ಒಳಗಡೆ ಇಡೋದು ತುಂಬ ಚಂದ ಅರೇಂಜ್ ಎಲ್ಲ ಮಾಡಿರ್ತಾ ಇದ್ದೆ ಆಯಿತಾ. ಇವಾಗ ಆಗೋದಿಲ್ಲ ನನ್ನಿಂದ, ಹಾಗಾಗಿ ಅದನ್ನು ತೆಗೆದು ಒಳಗಡೆ ಬಿಸಾಕ್ಬಿಡ್ತೀನಿ. ಅವಳಿಗೆ ಏನಾದರೂ ಒಂದು ತಿನ್ನೋದಕ್ಕೆ ಕೊಡಬೇಕು, ಇಲ್ಲಾಂದರೆ ನಮಗೆ ಉಳಿಗಾಲ ಇಲ್ಲ ಇವಾಗ. ದಾದ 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 ಸದ್ಯಕ್ಕೆ ಇದನ್ನು ಕೊಟ್ಟು ಸಮಾಧಾನ ಮಾಡೋದು ಇವಾಗ. ಬಾ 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 ಪೊಯ್, ನನಗಿಂತ ಮುಂಚೆ ಕೊಡತ್ತೆ ಬಾ. ಫುಲ್ ತಿನ್ನೋಚಿ ಎಲ್ಲೆಲ್ಲಿ ಮನ್ ನೋಡಿ. ಇದಕ್ಕೊಂದು ಲಾಕಿನ ವ್ಯವಸ್ಥೆ ಮಾಡಿದೆ, ತಡೆದುಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಈ ಥರ ಮಾಡಿದೆ. ಮತ್ತು ಇದು ನನಗೆ ಬೆಸ್ಟ್ ಆಪ್ಷನ್ ಆಯಿತಾ. ನಾನು ಆಹಾನ್ ಚಿಕ್ಕವನಿದ್ದಾಗಲೂ ಕೂಡ ಎಲ್ಲ ಇಲ್ಲೊಂದಿದೆ ಆ್ಯಂಡ್ ಇಲ್ಲಿ ಇದಕ್ಕೂ ಕೂಡ ಎಲ್ಲ ಕಡೆ ಅಹಾನ್ ಚಿಕ್ಕವನಿರುವಾಗಲೂ ಕೂಡ ಇದೇ ಒಂದು ಹುಡುಕಿದ್ದು. ಸೊ ಇವಾಗ ತುಂಬ ಹೊತ್ತು ಇದನ್ನು ಟ್ರೈ ಮಾಡಿ ಹೋದ್ಲು, ಹಾಗಾಗಿ ಇದಕ್ಕೊಂದು ಲಾಕಿನ ವ್ಯವಸ್ಥೆ ಮಾಡಿದ್ದೀನಿ. ಅಷ್ಟೊತ್ತಿಗೆ ನಾನು ಅಲ್ಲಿ ಏನು ಮಾಡ್ತಾಯಿದ್ದೆ, ಇದನ್ನ ಇಟ್ಕೊಂಡು ಬಂದಿದ್ದಾಳೆ ನೋಡಿ. ಇದು ಒಂದು ತೊಟ್ಲಲ್ಲಿತ್ತು. ಭಾರಿ ಕಷ್ಟ ಇವಾಗ. ಹೇಳೋದು ಮಗು ಇದ್ದಾಗ ಮಲ್ಗೋದಕ್ಕೆ ಬಿಡಲ್ಲ ಅಂತ. ಇಷ್ಟು ಈ ಟೋಡ್ಲರು ಈ ಟೈಮಲ್ಲಿ ಇದೆ ಅಲ್ವಾ, ಎಲ್ಲಿ ನೋಡಿ ನನ್ನ ದುಡ್ಕೊಂಡು ಹೋಗ್ತಾ ಇದ್ದಾಳೆ. ಈ ಈ ಏಜ್ ಇದೆ ಅಲ್ವಾ, ಹಿಡಿಯೋದಕ್ಕಾಗಲ್ಲ. ಯಾರೋ ಒಬ್ಬರು ಕೇಳಿದರು, ನೀವು ತುಂಬ ಸಣ್ಣಾಗಿದ್ದೀರಾ, ಏನು ಏನು ಮಾಡ್ತೀರಾ, ಎಕ್ಸಸೈಸ್ ಆ ಥರದ್ದೆಲ್ಲ ಮಾಡ್ತೀರಾ ಅಂತ. ಖಂಡಿತ ಅಂಥದ್ದೇನು ಮಾಡಲ್ಲ, ನಾನು ತುಂಬ ಸಣ್ಣ ಏನೂ ಆಗಿಲ್ಲ. ಬಟ್ ನೋಡುವಾಗ ಈ ಮುಖ ಎಲ್ಲ ತುಂಬ ಚಿಕ್ಕದಾಗಿಬಿಟ್ಟಿದೆ. ಏನಂದರೆ ಮೇಯ್ನಾಗಿ ನಿದ್ದೆ ಇಲ್ಲದು, ಇನ್ನೊಂದು ನನ್ನ ಮಗಳ ಹಿಂದೆ ಹೋಗೋದು, ಆ್ಯಂಡ್ ಮಗ ಮಗಳು ಇಬ್ಬರು ಸೇರಿ ನನಗೆ ಈ ಥರ ಆಗಿಬಿಟ್ಟಿದೆ. ಕುಡಿಯೋದಕ್ಕಾಗಲ್ಲ. ಇನ್ನೊಂದು ಎರಡು ಎರಡು ವರ್ಷ ಅನ್ಕೋತೀನಿ. ತುಂಬ ಆ್ಯಕ್ಟಿವ್ ಆಗಿ ಇರಬೇಕು, ಆವಾಗಲೇ ಮಕ್ಕಳು ಹೆಲ್ದಿಯಾಗಿದ್ದಾರೆ ಅಂತೆಲ್ಲ ಅನಿಸೋದು.
ನಾವು ಮಲ್ಗೋದು. ಗುಡ್ ನೈಟ್ ಬಂಗಾರಿ, ಗುಡ್ ನೈಟ್ ಬನ್ನ ಗೂಗಿ, good night, tata, good night, good night. ಚಾಚಿಲಿ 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 ಗುಡ್ ಚಾಚಿಲಿ ಚಾಚು ನೆಂಚ. ಹಾಂ, ಅಂಚ ಚಾಚಿ. ಹಾಂ, ಟಾಟಾ, ಗುಡ್ ನೈಟ್. ಚಾಚಿ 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 ಅಂಚ ಗುಡ್ ನೈಟ್ ಅಲ್ಲ, ಗುಡ್ ನೈಟ್. ಹಾಂ ಹಾಂ, ಗುಡ್ ನೈಟ್, ಟಾಟಾ. ಹಾಂ, ಟಾಟಾ.